Hi, welcome back to MonikaGowda YouTube channel. ಇವತ್ತಿನ ವ್ಲಾಗ್ ಏನಂದರೆ, ಸೊ ಯುಗಾದಿ ಹಬ್ಬ ಇದೆಯಲ್ವಾ, ಯುಗಾದಿ ಹಬ್ಬಕ್ಕೆ shopping ಮಾಡೋಕ್ಕೆ ಅಂತ ನಾನು, ನಮ್ಮ ಅಪ್ಪ, ನನ್ನ ತಂಗಿ ಹೋಗ್ತಾ ಇದ್ದೀವಿ. ಮತ್ತು ಯಾರೆಲ್ಲ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಸೊ ಇವಾಗ ನಾನು, ನಮ್ಮಪ್ಪ, ನನ್ನ ತಂಗಿ ಹೊರಡ್ತಾ ಇದ್ದೀವಿ ಬಸರಹಳ್ಳಿಗೆ shopping ಮಾಡೋಕ್ಕೆ ಅಂತ ಹೊರಡ್ತಾ ಇದ್ದೀವಿ, ಯುಗಾದಿ ಹಬ್ಬ ಅಂತ. ಸೊ ಫಸ್ಟ್ನೇ ಅಂಗಡಿ ನನ್ನ ಫ್ರೆಂಡ್ ಇದ್ಲು, ಅಲ್ಲಿಗೆ ಹೋಗಿದ್ದು.
ಒಳ್ಳೆ ಸುತ್ತಾ ಇದೀವಿ ನಾವು ನಾಲ್ಕು ಜನನು, ಬಟ್ ಎಲ್ಲೂ ಸಿಗ್ತಲ್ಲ. ಏನು ಮಾಡೋದು? ಎಲ್ಲೂ ಸಿಗ್ತಾಯಿಲ್ಲ ಗೈಸ್. ಬಟ್ಟೆನೇ ಕಲೆಕ್ಷನ್ ತೆಗಿತಾ ಇಲ್ಲ ಬಸ್ರಾಳಲ್ಲಿ ಅಂಗಡಿ. ಸೊ ಎಲ್ಲೂ ನಮಗೆ ಬಟ್ಟೆ ಕಲೆಕ್ಷನ್ ನಮ್ಗೆ ಇಷ್ಟನೇ ಐತೆ ಇಲ್ಲ. ಮೂರನೇ ಅಂಗಡಿ, ಈ ಅಂಗಡಿ ಇಷ್ಟ ಆಗಲಿಲ್ಲ ಅಂದರೆ ನೆಕ್ಸ್ಟ್ ಅಂಗಡಿಗೆ ಹೋಗ್ಬೇಕು ನಾವು. ನೋಡಿ ಹೆಂಗೆ ಕೂತ್ಕೊಂಡಿದ್ದೀವಿ, ಬಟ್ಟೆ ಎಲ್ಲ ನೋಡ್ತಾ ಇದೀವಿ.
ಫಸ್ಟು ನನ್ನ ಫ್ರೆಂಡ್ ಇದ್ಲು, ಆ ಅಂಗಡಿಗೆ ಹೋಗಿದ್ದೆ. ನಾನು ರೆಗ್ಯುಲರ್ ಹೋಗ್ತಿದ್ದ ಅಂಗಡಿ ಬಸರಹಳ್ಳಿ. ಸೊ ಅದಾದಮೇಲೆ ನಾವು ಎರಡನೇ ಅಂಗಡಿಗೆ ಹೋದ್ವು, ಅಲ್ಲಿ ಇಷ್ಟ ಆಗಲಿಲ್ಲ. ನನ್ನ ತಂಗಿ ಹೋಗಿದ್ಲು, ಅಲ್ಲಿ ಇಷ್ಟ ಆಗಲಿಲ್ಲ. ಮೂರನೇ ಅಂಗಡಿಗೆ ಹೋದ್ವು, ಅಲ್ಲೂ ನಮಗೆ ಇಷ್ಟನೇ ಆಗಲಿಲ್ಲ. ಅಂದರೆ ಟ್ರೆಡಿಷ್ನಲಾಗಿ ಬಟ್ಟೆನೇ ತೆಗಿತಿರ್ಲಿಲ್ಲ ಬಸರಹಳ್ಳಿ ಅಂದ್ಬಿಟ್ಟು ನಾಲ್ಕನೇ ಅಂಗಡಿಗೆ ಹೋದೆ. ನಾಲ್ಕನೇ ಅಂಗಡಿಗೆ ಹೋದ್ಮೇಲೆ ನಾನು ಡ್ರೆಸ್ ತೊಗೊಂಡೆ. ಅದಾದಮೇಲೆ ಮತ್ತೆ ಫಸ್ಟ್ನೇ ಅಂಗಡಿಗೆ ಹೋಗಿದ್ವಲ್ಲ, ಆ ಅಂಗಡಿಗೆ ಹೋಗಿ ನನ್ನ ಮಗಳಿಗೆ ಮತ್ತು ನನ್ನ ಮಗನಿಗೆ ಮತ್ತು ನಮ್ಮ ಹಸ್ಬೆಂಡಿಗೆ ಬಟ್ಟೆ ತೊಗೊಂಬಂದೆ. ಸೊ ಬಸರಹಳ್ಳಿ ಅಷ್ಟು ಕಲೆಕ್ಷನ್ನೇ ಇರೋಲ್ಲ, ತೆಗೆಯೋದೇ ಇಲ್ಲ ಬಸರಹಳ್ಳಿ. ಸೊ ನಾಗಮಂಗ್ಲಕ್ಕೆ ಹೋಗಿದ್ರೆ ಆರಾಮಾಗಿ ಎಷ್ಟು ವೆರೈಟಿ ವೆರೈಟಿ ಡ್ರೆಸ್ಗಳು ತರ್ಬೋದಿತ್ತು. ಸೊ ಅಷ್ಟು ಟೈಮ್ ಇರಲಿಲ್ಲ ನನಗೆ ಅಂದ್ಬಿಟ್ಟು ಬಸರಹಳ್ಳಿಗೆ ಹೋಗಿದ್ದೆ, ಬಸರಹಳ್ಳಿ ಹತ್ರ ಅಂದ್ಬಿಟ್ಟು.
ಸಖತ್ತಾಗೈತೆ, ನಮ್ಮ ಭೂಮಿ ಹಾಕತ್ತಾಳೆ, ಚೆನ್ನಾಗೈತೆ ಅದು. ನಿಜವಾಗ್ಲೂ ಹಾಕತ್ತಾಳೆ ಚಡ್ಡಿ ಅಂತ.
ನಾಲ್ಕನೇ ಅಂಗಡಿಗೆ ಹೋಗ್ತಾ ಇದೀವಿ ಈಗ. ಅಯ್ಯೋ, ಎಲ್ಲ ಅಂಗಡಿ ಸುತ್ತಿ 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 ಈಗ ನಾಲ್ಕನೇ ಅಂಗಡಿಗೆ ಹೋಗ್ತಾ ಇದೀವಿ. ಎಲ್ಲೂ ಬಟ್ಟೆ ಸೈಜ್ ಸಿಗ್ತಿಲ್ಲ ಪಾಪುಗಳಿಗೆ. ಅಯ್ಯೋ, ಇನ್ನು ನಾನು ತಗೊಳ್ಳೋದು ಯಾವಾಗ? ಎಲ್ಲೂ ಕಲೆಕ್ಷನ್ ತೋರಿಸ್ತಿಲ್ಲ ಇವತ್ತು ಬಸ್ರಾಳಲ್ಲಿ. ಯಾಕಂದ್ರೆ ಮಗಳಲ್ಲಿ ಎದ್ದು ಬಂದು ನೋಡಿ, ಫೈನಲಿ ಈ ಅಂಗಡಿ ಬಂದಿದೆ.
ಕೊನೆಗೆ ನನ್ನ ತಂಗಿ ಬಟ್ಟೆನ ಅವಳ ಮಗಳಿಗೆ ಪರ್ಚೇಸ್ ಮಾಡಾಯಿತು. ಅದಾದಮೇಲೆ ನಾನು ನನ್ನ ಮಗಳಿಗೆ ನನ್ನ ಮಗುಗೆ ನೋಡಿದೆ, ನನಗೆ ಏಕೋ ಇಷ್ಟ ಆಗಲಿಲ್ಲ. ಅದಾದಮೇಲೆ ನಾನು ರೆಗ್ಯುಲರ್ ತಗೋತಿದ್ದ ಅಂಗಡಿಗೆ ಹೋಗಿ ತೊಗೊಂಡೆ. ಅದಾದಮೇಲೆ ಇಲ್ಲಿ ನಾನು ನಾಲ್ಕನೇ ಅಂಗಡಿಲಿ ಹೋಗಿ ನನ್ನ ತಂಗಿ ಪರ್ಚೇಸ್ ಮಾಡಿದಾಗ ನಮಗೆ ಕಲೆಕ್ಷನ್ ಚೆನ್ನಾಗಿತ್ತು. ಸೊ ನನಗೆ ಇಷ್ಟ ಆಯಿತು ಅಂತ ತೊಗೊಂಡೆ. ಅದಾದಮೇಲೆ ನಾನು ರೆಗ್ಯುಲರಾಗಿ ತೊಗೋತಿದ್ದ ಅಂಗಡಿಗೆ ಬಂದು ತೊಗೊಂಡೆ. ಅಲ್ಲಿ ನನ್ನ ಫ್ರೆಂಡು ನನ್ನ ಮಗನಿಗೆ ಅಂತ ಡ್ರೆಸ್ ಕೊಡಿಸಿದ್ಲು. ಆ ಡ್ರೆಸ್ ತೊಗೊಂಡು ನಾನು ಬಿಲ್ ಹಾಕ್ಸ್ಕೊಂಡು ನಾನು, ನಮ್ಮಪ್ಪ, ನನ್ನ ತಂಗಿ ಹೊರಟು ಮನೆಗೆ.
Guarantee item.
ಫೈನಲಿ ತಗೊಂಡಾಯಿತು. ಬಟ್ ಇವಳು ತಗೊಂಡಿಲ್ಲ, ಅದಕ್ಕೆ ಮುಖ ನೋಡಿ ಹೆಂಗಾಗೈತೆ. ತಗೊಂಡಿಲ್ಲ ಅವಳು.
ನಾವು ಕೊನೆಗೂ shopping ಮುಗಿಸ್ಕೊಂಡು ನಾನು, ತಂಗಿ, ನಾನು, ನಮ್ಮಪ್ಪ ಹೋಗಿದ್ದು ಮೂರು ಜನ. ಬರಬೇಕಾದ್ರೆ ನಾಲ್ಕು ಜನ ಬಂದಿದ್ದು. ನಮ್ಮ ಅಪ್ಪಂಗೆ ರೇಗಿಸ್ತಿದ್ದೆ, ಹೋಗ್ಬೇಕಾದ್ರೆ ಇಬ್ಬರು ಮೂರು ಜನ ಹೋಗಿದ್ದು, ಬರ್ಬೇಕಾದ್ರೆ ನಾಲ್ಕು ಜನ ಬಂದಿದ್ದು ಅಂತ. ನಮ್ಮಪ್ಪ ಸ್ಮೈಲ್ ಮಾಡ್ಕೊಂಡು ಗಾಡಿ ಓಡಿಸ್ತಾಯಿತ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ Subscrib madi.
Guys, ಇವಾಗ shopping ಮಾಡ್ಕೊಂಡು ಬಂದಾಯಿತು. ಸೊ ನಾವು ಹೋಗಿದ್ದು 1 ಗಂಟೆ, ಇವಾಗ ಬಂದಾಗ ಟೈಮು 3:15:50. ಸೊ ಇವಾಗ ಏನೇನು ಶಾಪ್ ಮಾಡ್ಕೊ ಬಂದಿದ್ದೀವಿ ಅಂತ ತೋರಿಸ್ತೀವಿ, ಬನ್ನಿ. ಓಕೆ, ಇವಾಗ ತೋರಿಸ್ತೀನಿ ನನ್ನ ಮಗಳಿಗೆ ಏನು ತಗೊಂಡೆ ಅಂತ. ನನ್ನ ಮಗಳಿಗೆ, ನಮ್ಮ ಹಸ್ಬೆಂಡಿಗೆ, ಹಾಗೆ ನನ್ನ ಮಗನಿಗೆ, ಆಮೇಲೆ ನನಗೆ ತಗೊಂಡಿದ್ದೀನಿ. ತೋರಿಸ್ತೀನಿ.
ಗೈಸ್, ಅವ್ರಿಗೆ ಮಾತ್ರ ತಗೊಂಡ್ರು ಗೈಸ್, ನನಗೆ ಕೊಡಿಸ್ಲೇ ಇಲ್ಲ ಗೈಸ್ ಇವಳು.
ಗೈಸ್, ನೋಡಿ, ಇದು ಈ ಡ್ರೆಸ್ ಇದೆಯಲ್ಲ, ಇದು ನನ್ನ ಫ್ರೆಂಡ್ ಕೊಡಿಸಿದ್ದು, ಸಂಜನಾ ಅಂತ. ಸೊ ಅವಳೆ ಬಟ್ಟೆ ಅಂಗಡಿಲಿ ಅವಳು ವರ್ಕ್ ಮಾಡ್ತಿರೋದು. ಇದನ್ನ ನನ್ನ ಮಗನಿಗೆ ಅಂತ ಕೊಡಿಸಿದ್ದು. ನೋಡಿ, ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ. ಸಿಂಪಲ್ ಆಗಿ ತಗೊಂಡಿದ್ರೆ ಈಗ ಬೇಸಿಗೆಲ್ಲ ತೊಗೋಬಾರ್ದು, ಜಾಸ್ತಿ ಗ್ರ್ಯಾಂಡಾಗಿ. ಚೆನ್ನಾಗೈತೆ ಕ್ಲಾತ್, ನೈಸ್ ಆಗಿ ಸಾಫ್ಟ್ ಆಗಿದೆ. ಅಬ್ಬೋ ಬನ್ನಿ, ಈ ಕಡೆ ಬನ್ನಿ. ನೋಡಿ ಗೈಸ್, ಇದು ನಮ್ಮ ಹಸ್ಬೆಂಡು,
ದೊಡ್ಡಣ್ಣನ ದೊಡ್ಡಣ್ಣನ ಶರ್ಟು ಗೈಸ್.
ಇದು ನಮ್ಮ ಹಸ್ಬೆಂಡ್ ಶರ್ಟ್ ಇದು ನೋಡಿದ್ರಾ? ಸೊ ಏನಂದರೆ ನಮ್ಮ ಹಸ್ಬೆಂಡ್ ಮತ್ತು ನನ್ನ ಮಗಳದು ಒಂದೇ ಥರ ತಗೊಂಡಿದ್ದೀವಿ. ಶರ್ಟ್ ಅಪ್ಪ ಮಗಳು ಒಂದೇ ಥರ, ನಾನು ಮತ್ತು ನನ್ನ ಮಗ ಒಂದೇ ಥರ ತಗೊಂಡಿದ್ದೀವಿ.
ಗೈಸ್, ಇಲ್ಲೂ ತೋರಿಸ್ಬಿಟ್ರಿ ಇವ್ರ ಚಾಳಿನ.
ನೋಡಿ
ಯಾವತ್ತಿದ್ರೂ ಅವ್ವ ಗಂಡು ಮಕ್ಕಳನ್ನೇ ಇಷ್ಟಪಡೋದು ಅಂತ.
ನೋಡಿ, ನನ್ನ ಹಸ್ಬೆಂಡ್ ಮತ್ತು ಇದು ಸ್ವಲ್ಪ ಲೈಟ್ ಆಯಿತು, ಸ್ವಲ್ಪ ಡಾರ್ಕ್ ಆಯಿತು ಅಷ್ಟೇ. ಅಂತ ನನ್ನ ಮಗಳಿಗೆ ಎರಡು ಜೊತೆ ತೊಗೊಂಡಿದ್ದೀನಿ, ಬಟ್ ನನ್ನ ಮಗಂಗೆ ಒಂದೇ ಜೊತೆ. ಯಾಕೆ ಅಂದರೆ ನನ್ನ ಮಗನ ಹತ್ರ ಐತೆ. ಸೊ ಯುಗಾದಿ ಹಬ್ಬಕ್ಕೆ ಅಂತಲೇ ನನ್ನ ಮಗನ ತಗೊಂಡಿದ್ದು. ಹೊಸ ಡ್ರೆಸ್ ಇತ್ತು, ಸೊ ನನ್ನ ಕಡೆಯಿಂದ ಬೇಕು ಅಂತ ತಗೊಂಡಿದ್ದು. ಮತ್ತು ಇದೊಂದು ಶರ್ಟು ನನ್ನ ಮಗಳದು.
ಅವಳಿಗೆ ಹಬ್ಬಕ್ಕೆ ಇವತ್ತೊಂದು ಹಬ್ಬ ಐತೆ, ಮುದ್ದಮ್ಮನ ಹಬ್ಬ, ಅದಕ್ಕೊಂದು ಮತ್ತು ಯುಗಾದಿಗೊಂದು.
ಏನಂದರೆ ನಾನು ಅವಳು ಹುಟ್ಟಿದಿಂದನೂ ಅವಳು ಏನೇ ಫಂಕ್ಷನ್ ಇದ್ರೂ ಒಂದು ಡ್ರೆಸ್ ಮಾತ್ರ ತಗೊಳ್ಳೋದೇ ಇಲ್ಲ. ಹೆಂಗೆ ತಗೋತೀನಿ ಅಂದರೆ ಎರಡು ಡ್ರೆಸ್ ತಗೊಂಡೇ ತಗೊಂಡಿರ್ತೀನಿ ಅವಳಿಗೆ. ನೋಡಿ,
ಸಖತ್ತಾಗೈತಲ್ವ ಗೈಸ್ ಇದು?
ಒಂದು ಕವರ್ ಹಾಕಿ ಹೆಸರು ಬರ್ದು ಕಂಬ ಕಟ್ಟೋದಕ್ಕೆ.
ಅದಾದಮೇಲೆ ಇದು ನನ್ನ ಮಗನ ತೊಗೊಂಡಿದ್ದು ನೋಡಿ ಗೈಸ್. ಒಳ್ಳೆ ಫೋಟೋ ಕ್ಲಿಕ್ ಮಾಡಿ.
ಫೋಟೋ ಕ್ಲಿಕ್ ಮಾಡಬೇಕಾ? ಇರು.
ಇದು ನನ್ನ ಮಗಂದು, ನಾನು ತೊಗೊಂಡಿದ್ದು. ಸೊ ಕಲರ್ ಸಿಗಲಿಲ್ಲ ಮ್ಯಾಚಿಂಗು, ಅಪ್ಪ ಮಗ ಮಗಳು ಒಂದೇ ಥರ ಹಾಕೋಬೇಕು ಅಂತ ಮ್ಯಾಚಿಂಗ್ ಸಿಗಲಿಲ್ಲ, ಅದಕ್ಕೆ ನಾನು ಈ ಥರ ತಗೊಂಡೆ. ಸೊ ಇದು ಯುಗಾದಿ ಹಬ್ಬಕ್ಕೆ ನೋಡಿ ಯಾವ ಥರ ಇದೆ. ತುಂಬ ಸಾಫ್ಟಾಗಿ ಕಾಟನ್ನೇ ತಗೊಂಡಿದ್ದೆ. ಏನಕ್ಕೆ ಅಂದರೆ ಈಗ ಸೆಕೆ, ಈ ಸೆಕೆ ಮಕ್ಕಳು ನನ್ನ ಆಲ್ಮೋಸ್ಟ್ 2.5 3 months, ಸಾರಿ 3 ವರ್ಷ ಕಂಡನು ನಾನು
ಅಮೂಲ್ಯ ನಂದೊಂದು ಸ್ವಲ್ಪ ವಿಡಿಯೋ ಮಾಡ್ಕೊಡ್ತೀನಿ.
ನಾನು 3 ವರ್ಷ ಕಂಟನು ನಾನು ಮಕ್ಕಳು ಕಾಟನ್ ಡ್ರೆಸ್ಸೇ ಹಾಕೋದು. ನನ್ನ ಮಗಳು ಅಂತೂ ಫ್ರಾಕ್ ಹಾಕಲ್ಲ, ಮತ್ತು ಜಿಂಗಿ ಬಿಂಗಿ ಥರ ಇನ್ನು ಆಟ ಆಡೋವೆಲ್ಲ ಹಾಕಲ್ಲ. ತೋರಿಸ್ತೀನಿ ಆಯಿತಾ, ಇದಿಷ್ಟ ಆಯಿತಾ. ಆಮೇಲೆ ಜೀನ್ಸ್ ಪ್ಯಾಂಟ್ ನನ್ನ ಮಗಳು ಇನ್ನೇನು ಹಾಕಲ್ಲ, ಜೀನ್ಸ್ ಪ್ಯಾಂಟು ಜೀನ್ಸ್ ಚಡ್ಡಿ ಅವು ಮಾತ್ರ ಬೇಕಾದ್ರೆ ಕೊಡಿ ಹಾಕೋತಾಳೆ. ಸೊ ಇದಕ್ಕೆ ಇದು
ಕೊಡಕ್ ನೀವೇನು ಅವ್ರ ಅಪ್ಪನ ಮಕ್ಕಳಲ್ಲ. ಒಂದು ರೈಟ್ ಹ್ಯಾಂಡ್ಗೆ ಒಂದು ಲೆಫ್ಟ್ ಹ್ಯಾಂಡ್ಗೆ ಇಟ್ಕೋ. ಹಂಗಲ್ಲ, ಅಲ್ಲಿಗೆ ಇಟ್ಕೋಬೇಡ, ಲೆಫ್ಟ್ ಹ್ಯಾಂಡ್ಗೆ ರೈಟ್ ಹ್ಯಾಂಡ್.
ಈ ಡ್ರೆಸ್ ನಾನು ತೊಗೊಂಡಿದ್ದ ಡ್ರೆಸ್ ಇದು.
ಎಷ್ಟು ಕಾಟನ್ ಡ್ರೆಸ್.
ನನಗೆ ಈ ಕಲರ್ ಇರಲಿಲ್ಲ ಅಂದ್ಬಿಟ್ಟು ಈ ಕಲರ್ ಚೂಸ್ ಮಾಡಿದೆ. ಈ ಟ್ರೆಡಿಷನಲ್ ಡ್ರೆಸ್ ಇದು.
ಮತ್ತು ಇದಕ್ಕೆ ಪ್ಯಾಂಟ್ ಕೊಟ್ಟಿದ್ದಾರೆ.
ಇದಕ್ಕೆ ವೇಲಿಲ್ಲ ಆ್ಯಂಡ್ ಪ್ಯಾಂಟ್ ಮತ್ತು ಟಾಪ್ ಇತ್ತು. ಚೆನ್ನಾಗಿತ್ತು ಡ್ರೆಸ್ಸು, ತುಂಬ ಚೆನ್ನಾಗಿದೆ.
ನಾನು ಕಾಣಬೇಕು. ಮೇಲೆ ತೋರಿಸ್ತೀನಿ ಇಲ್ಲಿ. ಎಸ್, ನಮ್ಮ ಗನಿ ಡ್ರೆಸ್ ತೋರಿಸಿಲ್ಲ ನಿಮಗೆ ಅಲ್ವಾ? ನಮ್ಮ ಗನಿ ಡ್ರೆಸ್ ತೊಗೊಂಡಿದ್ದಾಳೆ ನೋಡಿ. ನನ್ನ ಮಗಳು ಈ ಥರ ಡ್ರೆಸ್ ಎಲ್ಲ ಹಾಕಲ್ಲ. ಸೊ ನಮ್ಮ ಗನಿಗೆ ನನ್ನ ತಂಗಿ ತಗೊಂಡಿರೋ ಡ್ರೆಸ್ ಇದು.
ಚೆನ್ನಾಗದೆ.
ಓಕೆ, ಇನ್ನೂ ಒಂದು ಕವರ್ ಇದೆ. ಇನ್ನೊಂದು ಕವರ್ ಏನಂದರೆ ಇದು ನನ್ನ ತಂಗಿ ತೊಗೊಂಡಿರೋ ಡ್ರೆಸ್ ನೋಡಿ. ಸೊ ಇಬ್ಬರು ಒಂದೇ ಥರ ತಂದರೆ ಡಿಸೈನ್ ಪ್ಯಾಟರ್ನ್ ಚೇಂಜ್ ಮತ್ತು ಕಲರ್ ಚೇಂಜು. ಮತ್ತು ಅವ್ರ ಹಸ್ಬೆಂಡಿಗೆ ಅಂತಲೇ ತೊಗೊಂಡಿದ್ದಾರೆ ನೋಡಿ. ಇದು ಅವ್ರ ಹಸ್ಬೆಂಡಿಗೆ.
ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು, shopping blog. ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. Subscribe to MonikaGowda YouTube channel. ಇಲ್ಲಿ ನನ್ನ ತಂಗಿ ಮಗಳು ನಮ್ಮಮ್ಮ ಬಟ್ಟೆ ಒಗಿತಿದ್ರೆ ನೀರೊಳಗೆ ಆಟ ಆಡ್ಕೊಂಡು ಕೂತವಳೆ. ಎಷ್ಟು ಹೇಳಿದ್ರು ಬರ್ತಾನೆ ಇರಲಿಲ್ಲ, ಅವಾಜ್ ಆಗ್ತಿಲ್ಲ ನನಗೇನೆ. ಬಾ ಈ ಕಡೆ ಬಾಪ ಗನಿ ಅಂದರೆ ನನಗೆ ಬೈತಾಯಿದ್ಲು.
ಓಯ್ ನಮ್ಮಮ್ಮ ಗನಿ, ನಮ್ಮಮ್ಮ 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 ನಮ್ಮಪ್ಪ ಗನಿ, ನಮ್ಮಪ್ಪ ನಮ್ಮಪ್ಪ ಬರ್ತಾಯಿದ್ದಲ್ಲಿ ನಮ್ಮಪ್ಪ ಅಪ್ಪ ಅಂದರೆ ಖುಷಿ ಬಿಡು.